ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024 7ನೇ ತರಗತಿ ಭಾಗ 2. ಈ ಪರಿವಿಡಿಯಲ್ಲಿ ನೋಡಿ, ಇತಿಹಾಸ ಇದೆ, ಪೌರನೀತಿ ಇದೆ ಹಾಗೂ ಭೂಗೋಳ ವಿಜ್ಞಾನ ಪಾಠಗಳಿದ್ದಾವೆ. ಪೌರನೀತಿ ವಿಭಾಗದಲ್ಲಿ ಬರುವಂತಹ ನ್ಯಾಯಾಂಗ ಅಧ್ಯಾಯ 22 ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಉಪಯೋಗವನ್ನು ಪಡಿಸ್ಕೊಳ್ಳಿ ವಿದ್ಯಾರ್ಥಿ ಬಂಧುಗಳೇ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಅಭ್ಯಾಸಗಳು, ಇಲ್ಲಿರುವಂಥ ಪ್ರಶ್ನೆಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಟ್ಟು 4 ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆಗಳಿದ್ದಾವೆ. ಹಾಗೆ ಸೆಕೆಂಡ್ ಮೇನ್, ಗುಂಪುಗಳಲ್ಲಿ ಚರ್ಚಿಸಿ. ಒಟ್ಟು 1ರಿಂದ 6 ಪ್ರಶ್ನೆಗಳಿದ್ದಾವೆ. ಮೊದಲಿಗೆ ಅಭ್ಯಾಸಗಳಲ್ಲಿ ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ದೇಶದ ಅತ್ಯುನ್ನತ ನ್ಯಾಯಾಲಯ ಡ್ಯಾಶ್ ಅಂತ ಇದೆ. ಇದಕ್ಕೆ ಉತ್ತರ ಸರ್ವೋಚ್ಚ ನ್ಯಾಯಾಲಯ. ದೇಶದ ಅತ್ಯುನ್ನತ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ. ಇದನ್ನು ಸುಪ್ರೀಂ ಕೋರ್ಟ್ ಅಂತ ಆಂಗ್ಲ ಭಾಷೆಯಲ್ಲಿ ಕರೀತಾರೆ. ಸರ್ವೋಚ್ಚ ನ್ಯಾಯಾಲಯವು ನವದೆಹಲಿಯಲ್ಲಿ ಇದೆ. ಭಾರತ ದೇಶದ ಅತ್ಯಂತ ದೊಡ್ಡ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಆಗಿದೆ. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನಿವೃತ್ತ ವಯಸ್ಸು ಡ್ಯಾಶ್. ಉತ್ತರ 65 ವರ್ಷ. 65 ವರ್ಷ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನಿವೃತ್ತ ವಯಸ್ಸು 65 ವರ್ಷ, ಅಂದರೆ 65 ಇಯರ್ಸ್. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ದೇಶದಲ್ಲಿ ಒಟ್ಟು ಡ್ಯಾಶ್ ಉಚ್ಚ ನ್ಯಾಯಾಲಯಗಳಿವೆ. ಇದಕ್ಕೆ ಉತ್ತರ 25. ದೇಶದಲ್ಲಿ ಒಟ್ಟು 25 ಉಚ್ಚ ನ್ಯಾಯಾಲಯಗಳಿವೆ. ದೇಶದಲ್ಲಿ ಒಟ್ಟು 25 ಹೈಕೋರ್ಟ್ಸ್ ಇದ್ದಾವೆ. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಡ್ಯಾಶ್ ನೇಮಿಸುತ್ತಾರೆ. ಉತ್ತರ ರಾಷ್ಟ್ರಪತಿಗಳು. ಅದನ್ನು ಇಲ್ಲಿ ರಾಷ್ಟ್ರಪತಿ ಅಂತ ಬರಿತೀನಿ. ರಾಷ್ಟ್ರಪತಿ ಉತ್ತರ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ರಾಷ್ಟ್ರಪತಿ ನೇಮಿಸುತ್ತಾರೆ, ಅಂದರೆ ಪ್ರೆಸಿಡೆಂಟ್. ರಾಷ್ಟ್ರಪತಿಗೆ ರಾಷ್ಟ್ರಾಧ್ಯಕ್ಷರು ಅಂತಲೂ ಸಹ ಕರೆಯುತ್ತಾರೆ. ಸೆಕೆಂಡ್ ಮೇನ್, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ನ್ಯಾಯಾಂಗದ ಮುಖ್ಯ ಕಾರ್ಯಗಳೇನು? ಉತ್ತರವನ್ನು ಗಮನಿಸೋಣ ಮಕ್ಕಳ. ಸೆಕೆಂಡ್ ಮೇನ್, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಫಸ್ಟ್ ಕ್ವಶನ್, ನ್ಯಾಯಾಂಗದ ಮುಖ್ಯ ಕಾರ್ಯಗಳೇನು? ಇಲ್ಲಿ ನ್ಯಾಯಾಂಗ ಅಂದ್ರೂ ಒಂದೇ, ನ್ಯಾಯಾಲಯ ಅಂದರೂ ಒಂದೇ.
ಅರ್ಥ ಆಯ್ತಾ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಉತ್ತರ, ನ್ಯಾಯಾಂಗದ ಮುಖ್ಯ ಕಾರ್ಯಗಳೆಂದರೆ, ಪಾಯಿಂಟ್ ವೈಸ್ ಇದೆ ಮಕ್ಕಳ ಉತ್ತರ. ಫಸ್ಟ್ ಪಾಯಿಂಟ್, ನ್ಯಾಯಾಲಯಗಳು ಶಾಸಕಾಂಗವು ರೂಪಿಸಿದ ಕಾಯ್ದೆಗಳ ಅರ್ಥ ವಿವರಣೆ ನೀಡುತ್ತವೆ. ಸೆಕೆಂಡ್ ಪಾಯಿಂಟ್, ಅವು ಅಂದರೆ ನ್ಯಾಯಾಲಯಗಳು ಅಥವಾ ನ್ಯಾಯಾಂಗ ವ್ಯಕ್ತಿಗಳ ನಡುವೆ ಮತ್ತು ವ್ಯಕ್ತಿ ಹಾಗೂ ಸರ್ಕಾರಗಳ ನಡುವೆ ಉಂಟಾದ ವಿವಾದಗಳನ್ನು ಆಲಿಸಿ ತೀರ್ಪು ಕೊಡುತ್ತವೆ. ಮೂರನೇ ಪಾಯಿಂಟು, ಥರ್ಡ್ ಪಾಯಿಂಟ್, ಪ್ರಜೆಗಳ ಆಸ್ತಿ, ಪ್ರಾಣ, ಗೌರವ ಮತ್ತು ಹಕ್ಕುಗಳನ್ನು ಕಾಯುವ ಬಹುಮುಖ್ಯವಾದ ಕಾರ್ಯವನ್ನು ನ್ಯಾಯಾಲಯಗಳು ಮಾಡುತ್ತವೆ. ಫೋರ್ತ್ ಪಾಯಿಂಟ್, ನ್ಯಾಯಾಲಯಗಳು ಶಾಸಕಾಂಗ, ಕಾರ್ಯಾಂಗಗಳ ನಿಯಂತ್ರಣಕ್ಕೆ ಒಳಪಟ್ಟಿಲ್ಲ. ಫಿಫ್ತ್ ಪಾಯಿಂಟ್ ಅಂದರೆ ಐದನೇ ಪಾಯಿಂಟು, ನ್ಯಾಯಾಲಯಗಳು ಪಕ್ಷಪಾತವಿಲ್ಲದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತವೆ. ಎರಡನೇ ಪ್ರಶ್ನೆ, ರಾಷ್ಟ್ರಮಟ್ಟದಲ್ಲಿರುವ ಅತ್ಯುನ್ನತ ನ್ಯಾಯಾಲಯ ಯಾವುದು? ಅಂದರೆ ಈ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ರಾಷ್ಟ್ರ ಅಂದರೆ ಭಾರತ. ಉತ್ತರವನ್ನು ಗಮನಿಸೋಣ. ರಾಷ್ಟ್ರಮಟ್ಟದಲ್ಲಿರುವ ಅತ್ಯುನ್ನತ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ, ಆಂಗ್ಲ ಭಾಷೆಯಲ್ಲಿ ಅಂದರೆ ಇಂಗ್ಲೀಷಲ್ಲಿ ಸುಪ್ರೀಂ ಕೋರ್ಟ್. ಅರ್ಥ ಆಯ್ತಲ್ಲ? ಪ್ರಶ್ನೆ, ಮೂರನೇ ಪ್ರಶ್ನೆ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಇರಬೇಕಾದ ಅರ್ಹತೆಗಳೇನು? ಉತ್ತರವನ್ನು ಗಮನಿಸೋಣ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳು. ಈ ಉತ್ತರವನ್ನು ನಾನು ನೇರವಾಗಿ ಸಮಾಜ ವಿಜ್ಞಾನ ಪುಸ್ತಕದಿಂದಲೇ ಆರಿಸ್ಕೊಂಡಿದ್ದೀನಿ, ನಾನು ಕೈಲಿ ಬರೆದಿಲ್ಲ. ಮೊದಲನೇ ಪಾಯಿಂಟು, ಭಾರತದ ಪ್ರಜೆಯಾಗಿರಬೇಕು. ಎರಡನೇ ಪಾಯಿಂಟು, ಕನಿಷ್ಠ 10 ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು. ನ್ಯಾಯಾಂಗ ಅಂದರೆ ಕೋರ್ಟ್ಗಳಲ್ಲಿ ಸೇವೆಯನ್ನು ಮಾಡಿರಬೇಕು. ಅಥವಾ 10 ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು. ಇಲ್ಲಿ 10 ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ಅಂದರೆ ಹೈಕೋರ್ಟ್ಗಳಲ್ಲಿ ವಕೀಲರು ಅಂದರೆ ಲಾಯರ್ ಆಗಿ ಸೇವೆಯನ್ನು ಸಲ್ಲಿಸಿರಬೇಕು. ಇವಿಷ್ಟು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳಾಗಿವೆ ಮಕ್ಕಳೇ. ನಾಲ್ಕನೇ ಪ್ರಶ್ನೆ, ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳೇನು? ಉತ್ತರವನ್ನು ಗಮನಿಸೋಣ. ಉತ್ತರ, ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳು ಪಾಯಿಂಟ್ ವೈಸ್ ಇದೆ ನೋಡಿ. ಫಸ್ಟ್ ಪಾಯಿಂಟ್, ಕೇಂದ್ರ ಮತ್ತು ರಾಜ್ಯ ಹಾಗೂ ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವುದು. ಎರಡನೇ ಪಾಯಿಂಟು, ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ವಿವಿಧ ರಿಟ್ ಆಜ್ಞೆಗಳನ್ನು ಹೊರಡಿಸುವುದು. ಅಂದರೆ ಈ ಸೆಂಟೆನ್ಸ್ನ ಅರ್ಥ, ಪ್ರಜೆಗಳ ಹಕ್ಕುಗಳು ಅಂದರೆ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್. 6 ಮೂಲಭೂತ ಹಕ್ಕುಗಳಿದ್ದಾವೆ. ಅವುಗಳೆಂದರೆ ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ, ಸಾಂಸ್ಕೃತಿಕ ಹಕ್ಕು ಹಾಗೂ ಸಂವಿಧಾನಾತ್ಮಕ ಪರಿಹಾರ ಹಕ್ಕುಗಳು ಅಂತ ಇದ್ದಾವೆ. ಈ ಹಕ್ಕುಗಳನ್ನು ರಕ್ಷಿಸಲು ವಿವಿಧ ರಿಟ್, ಇಲ್ಲಿ ರಿಟ್ ಆಜ್ಞೆಗಳನ್ನು ಹೊರಡಿಸುವುದು ಅಂತ ಇದೆ ನೋಡಿ. ರಿಟ್ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು. ರಿಟ್ಗಳಂದರೆ habeas corpus, mandamus, certiorari, quo warranto, injunction, ಈ ರೀತಿ ಅನೇಕ ರಿಟ್ಗಳನ್ನು ಹೊರಡಿಸ್ತದೆ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್. ಮೂರನೇ ಪಾಯಿಂಟು, ಸಂವಿಧಾನವನ್ನು ಅರ್ಥೈಸುವುದು. ನಾಲ್ಕನೇ ಪಾಯಿಂಟು, ರಾಷ್ಟ್ರಪತಿಯವರು ಸರ್ವೋಚ್ಚ ನ್ಯಾಯಾಲಯದ ಸಲಹೆ ಅಭಿಪ್ರಾಯಗಳನ್ನು ಕೇಳಿದಾಗ ಅವುಗಳನ್ನು ನೀಡುವುದು. ಐದನೇ ಪಾಯಿಂಟು, ಅಗತ್ಯವಾದ ನಿಯಮಾವಳಿಗಳನ್ನು ರಚಿಸುವುದು. ಐದನೇ ಪ್ರಶ್ನೆ, ನ್ಯಾಯ ನಿರ್ಣಯದ ವಿಳಂಬವನ್ನು ತಡೆಯುವುದು ಹೇಗೆ? ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ. ಕೋರ್ಟಲ್ಲಿ ನಿಮ್ಗೇನಾದರೂ ಸಹ ಜಡ್ಜ್ಮೆಂಟ್ ಲೇಟ್ ಆಗೋದನ್ನು ತಡೆಯುವುದು ಹೇಗೆ, ಹೇಗೆ ನಾವು ತಡಿಬೋದು ಅನ್ನೋದ್ರ ಬಗ್ಗೆ ಪ್ರಶ್ನೆ ಇದೆ. ಉತ್ತರ, ನ್ಯಾಯ ನಿರ್ಣಯದ ವಿಳಂಬವನ್ನು ತಡೆಯುವುದು ಹೇಗೆಂದರೆ, ಪಾಯಿಂಟ್ ವೈಸ್ ಇದೆ ನೋಡಿ. ಮೊದಲನೇ ಪಾಯಿಂಟು, ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ಮತ್ತು ಹೊಂದಾಣಿಕೆ ಮುಖಾಂತರ ವ್ಯಾಜ್ಯಗಳನ್ನು ತೀರ್ಮಾನ ಮಾಡುವುದಕ್ಕೆ ಸರ್ಕಾರ ಬೇರೆ ಬೇರೆ ವ್ಯವಸ್ಥೆಗಳನ್ನು ರೂಪಿಸಿದೆ. ಇಂತಹ ಒಂದು ವ್ಯವಸ್ಥೆಯೇ ಲೋಕ ಅದಾಲತ್ ಅಂದರೆ, ಲೋಕ ಅದಾಲತ್ ಅಂದರೆ ಜನತಾ ನ್ಯಾಯಾಲಯಗಳು, ಜನರ ನ್ಯಾಯಾಲಯಗಳು ಅಂತ ಇದರ ಅರ್ಥ. ಎರಡನೇ ಪಾಯಿಂಟು, ಎರಡೂ ಪಕ್ಷದವರು ಪರಸ್ಪರ ಒಪ್ಪಿಗೆಯಿಂದ ರಾಜಿ ಮಾಡಿಕೊಳ್ಳಲು ಇಚ್ಛಿಸಿದರೆ ಅಂತಹ ಮೊಕದ್ದಮೆಯನ್ನು, ಮೊಕದ್ದಮೆ ಅಂದರೆ ಕೇಸ್, ಮೊಕದ್ದಮೆಯನ್ನು ಲೋಕ ಅದಾಲತ್ ಎತ್ತಿಕೊಳ್ಳುತ್ತದೆ. ಮೂರನೇ ಪಾಯಿಂಟು, ಲೋಕ ಅದಾಲತ್ತಿನ ತೀರ್ಪು ಅಂತಿಮವಾಗಿದ್ದು ಇದಕ್ಕೆ ಎರಡೂ ಪಕ್ಷದವರು ಬದ್ಧರಾಗಿರುತ್ತಾರೆ. ನಾಲ್ಕನೇ ಪಾಯಿಂಟು, ಹೀಗಾಗಿ ಮುಂದಿನ ಖರ್ಚು, ನಷ್ಟ ಹಾಗೂ ವಿಳಂಬ ತಪ್ಪುತ್ತದೆ. ಐದನೇ ಪಾಯಿಂಟು, ಫಿಫ್ತ್ ಪಾಯಿಂಟ್, ಒಂದು ವೇಳೆ ಜೀವ ಬೆದರಿಕೆ ಹಾಕಿ ಒತ್ತಾಯದಿಂದ ರಾಜಿ ಮಾಡಿಸಿದ್ದರೆ ತಕ್ಷಣವೇ ಪೊಲೀಸರಿಗೆ ದೂರು ಸಲ್ಲಿಸಿ ಮೊಕದ್ದಮೆಯನ್ನು ಹಾಕಬಹುದು. ಆರನೇ ಪ್ರಶ್ನೆ ಇದೆ ನೋಡಿ, ಇದು ನಿಮ್ಮ ವಿವೇಚನೆಗೆ ಬಿಟ್ಟಂಥ ಪ್ರಶ್ನೆ. ಆರನೇ ಪ್ರಶ್ನೆ, ನ್ಯಾಯಾಲಯಗಳಿಗೆ ಇನ್ನಷ್ಟು ಅಧಿಕಾರ ನೀಡಬೇಕೇ ಬೇಡವೇ? ನಿಮ್ಮ ಅಭಿಪ್ರಾಯಗಳನ್ನು ಬರಿಬೇಕಾಗ್ತದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ನಾನಿಲ್ಲಿ ನನ್ನ ಅಭಿಪ್ರಾಯವನ್ನು ಬರೆದಿದ್ದೀನಿ, ನಿಮ್ಮ ಅಭಿಪ್ರಾಯಗಳನ್ನು ಸಹ ಈ ಪ್ರಶ್ನೆಗೆ ಬರೀಬಹುದು. ಉತ್ತರ, ನ್ಯಾಯಾಲಯಗಳಿಗೆ ಇನ್ನಷ್ಟು ಅಧಿಕಾರ ನೀಡಬೇಕು. ಯಾಕೆಂದರೆ ಈ ಕೋರ್ಟ್ಗಳಿಗೆ ಜಾಸ್ತಿ ಅಧಿಕಾರ ಇದ್ದರೆ ರಾಜಕೀಯ ಮತ್ತು ರಾಜಕಾರಣಿಗಳ ಕಪಿಮುಷ್ಟಿಯಿಂದ, ಶ್ರೀಮಂತರ ಹಣದ ಆಮಿಷದಿಂದ ಹೊರಬರಬಹುದಾಗಿದೆ. ಅದರಿಂದ ಜಾಸ್ತಿ ಪವರ್ ಇರಬೇಕಾಗ್ತದೆ. ಇನ್ನೊಂದು, ಅಧಿಕಾರ ಬೇಡ ಅಂತ ನಾವು ಗಮನಿಸೋದಾದ್ರೆ ನ್ಯಾಯಮೂರ್ತಿಗಳು ಅಂದರೆ ನ್ಯಾಯಾಧೀಶರು, ವಕೀಲರು ಅಂದರೆ ಲಾಯರು ಹೆಚ್ಚಿನ ಹಣ, ಆಸ್ತಿ, ಚಿನ್ನ, ವಜ್ರ ವೈಡೂರ್ಯಗಳಿಗೆ ಒಳಗಾಗಿ ನ್ಯಾಯದಾನವನ್ನು ದುರುಪಯೋಗ ಪಡಿಸ್ಕೊಳ್ಬೋದು.
ಕೆಲವರು
ಇದನ್ನು ಸಹ ನೀವು ಬರಿಬೋದು. ನ್ಯಾಯಾಲಯಗಳಿಗೆ ಇನ್ನಷ್ಟು ಅಧಿಕಾರ ಬೇಡ ಅನ್ನೋದ್ರ ಬಗ್ಗೆ, ಬೇಕು ಅನ್ನೋದ್ರ ಬಗ್ಗೆಯೂ ಸಹ ನೀವೇ ನಿಮ್ಮ ಆಲೋಚನೆಗೆ ತಕ್ಕಂತೆ ಬರೆಯಬಹುದಾಗಿದೆ. ವಿದ್ಯಾರ್ಥಿ ಬಂಧುಗಳೇ, ಪೌರನೀತಿ ಪಾಠದ ನ್ಯಾಯಾಂಗ ಖಾಲಿ ಬಿಟ್ಟ ಸ್ಥಳಗಳು ಗಳಲ್ಲಿ ಚರ್ಚಿಸಿ ಉತ್ತರಿಸಿನ ಪ್ರಶ್ನೆಗಳಿಗೆ ವಿವರಣೆಯನ್ನು ಕೊಟ್ಟಿದ್ದೇನೆ. ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನೋ ಸುಖಿನೋ ಭವಂತು.